ಆ ಸಂಬಂಧಪಟ್ಟ ಮಾಲುಗಳನ್ನು ನಾವು ವಶಪಡಿಸ್ಕೊಂಡ ನಂತರ ವಾರಸುದಾರರಿಗೆ ಹಿಂದಿರುಗಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸಿದಂದರೆ, Mysuru ಜಿಲ್ಲೆಯಲ್ಲಿ ವಿವಿಧ ಠಾಣೆಗಳಲ್ಲಿ ದಾಖಲಾದ ಪ್ರಕರಣಗಳು ಜುಲೈ 2023ರಿಂದ ಜನವರಿ 20, 2025ವರೆಗೆ ದಾಖಲಾದ ವಿವಿಧ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡ ಮಾಲುಗಳನ್ನು ನಾವು ಇವತ್ತು ದಿವಸ ವಾರಸುದಾರರಿಗೆ ನಾವು ಹಿಂದಿರುಗಿಸ್ತಾ ಇದ್ದೀವಿ. Mysuru ಜಿಲ್ಲೆಯಲ್ಲಿ ಒಟ್ಟು ಇವತ್ತಿಗೆ ನಾವು ಇಲ್ಲಿ ಕಾರ್ಯಕ್ರಮದಲ್ಲಿ 6 ಸುಲಿಗೆ ಪ್ರಕರಣಗಳು, 6 ಸರಗಳತನ ಪ್ರಕರಣಗಳು, 25 ಮನೆಗಳತನ ಪ್ರಕರಣಗಳು, 6 ಸರ್ವೆಂಟ್ ಥೆಫ್ಟ್, 67 ವಾಹನ ಕಳ್ಳತನ ಪ್ರಕರಣಗಳು, 15 ಸಾಮಾನ್ಯ ಕಳ್ಳತನ ಪ್ರಕರಣಗಳು, 5 ಜಾನುವಾರು ಕಳ್ಳತನ, 4 ವಂಚನೆ, ಇದೆಲ್ಲ ಸೇರಿ ನಾವು ಒಟ್ಟು 2,06,85,000 ಮೌಲ್ಯದ ವಸ್ತುಗಳನ್ನು ನಾವು ವಶಪಡಿಸ್ಕೊಂಡಿದ್ದೇವೆ. ತಮಗೀಗಾಗಲೇ ನಾವು ಹ್ಯಾಂಡ್ಔಟ್ ಕೊಟ್ಟಿದ್ದೀರಿ ಮಾಧ್ಯಮ ಮಿತ್ರರಿಗೆ. ಅದರಲ್ಲಿ ಚಿನ್ನ ಮತ್ತು ಬೆಳ್ಳಿ ಒಡವೆಗಳ ವಶಪಡಿಸ್ಕೊಂಡು 1 ಕೋಟಿಗೂ ಹೆಚ್ಚು ಮೌಲ್ಯದ ಚಿನ್ನ ಮತ್ತು ಬೆಳ್ಳಿಗಳನ್ನು ವಶಪಡಿಸ್ಕೊಂಡಿದ್ದೇವೆ. ಅದೇ ರೀತಿ ನಗದು ಹಣದ ವಿವರ ಒಂದು 18 ಪ್ರಕರಣಗಳಲ್ಲಿ 42 ಲಕ್ಷಗಳನ್ನು ನಾವು ವಶಪಡಿಸ್ಕೊಂಡಿದ್ದೀವಿ. ಇದಲ್ಲದೆ 67 ವಾಹನ ಕಳ್ಳತನ ಪ್ರಕರಣಗಳಲ್ಲಿ ಒಟ್ಟು 88, 78, 78 ವಾಹನಗಳನ್ನ ನಾವು ಪತ್ತೆ ಮಾಡಲಿ ಯಶಸ್ವಿಯಾಗಿದ್ದಾರೆ. ಇದಲ್ಲದೆ ನಾವು ಇಲ್ಲಿ CEIR portal ಏನಿದು ಮೊಬೈಲ್ ಫೋನ್ಗಳು ಮಿಸ್ಸಿಂಗ್ ಆಗ್ತವೆ ಅಂಥ ಒಂದು ಪ್ರಕರಣಗಳಲ್ಲಿ ಒಟ್ಟು 90 ಮೊಬೈಲ್ ಫೋನ್ಗಳನ್ನು ನಾವು ಪತ್ತೆ ಹಚ್ಚಿ ಸಂಬಂಧಪಟ್ಟ ವಾರಸುದಾರಿಗೆ ನಾವು ಹಿಂದಿರುಗಿಸಿದ್ದೇವೆ. ಕೊಟ್ಟಿದ್ದೀರಿ, ಪ್ರೆಸ್ ನೋಟ್ ಕೊಡಿ. ಏನಾದರೂ ಕ್ವೆಶನ್ಸ್ ಇದ್ದರೆ ತಾವು ಕೇಳ್ಬೋದು.
20% ಇದೆ. ಈಗ in the last 1.5 years 1271 case register ಆಗಿದೆ. 255 has been detected. It comes around 19%. Why, ಯಾಕೆ ಇದು, what is the challenging?
ಅಲ್ಲ, ಇದು ಪತ್ತೆ ಕಾರ್ಯ ಮಾಡಬೇಕಾಗುತ್ತೆ. ಇನ್ನು ಒಪ್ಕೊಂತೀನಿ ಇದ್ರಲ್ಲಿ ಕಮ್ಮಿ ಇದೆ ಅಂತ, ಬಟ್ ಸ್ಟಿಲ್ ಅದು ಪತ್ತೆ ಕಾರ್ಯಗಳನ್ನ ನಾವು ಶ್ರಮ ವಹಿಸ್ತಾ ಇದ್ದೀರಿ. ಇದು ಸುಮಾರು ತಿಂಗಳುಗಳಿಂದ ಆಗಲಿಲ್ಲ. ಹಂಗಾಗಿ ಇದನ್ನ ಏನಿದೆ ಅದನ್ನ ವಾಪಸ್ ಕೊಡೋಣ ಅಂತ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ ನಾವು.
ಸರಿ, ದರೋಡೆ ವಿಚಾರಗಳು ಹೇಳ್ತಾ ಇದ್ವಿ, ಇದು ರೋಡ್ ರಾಬರಿಗಳು.
ಯಾವುದು?
ದರೋಡೆಗಳು ನಾಲ್ಕು.
ಹೌದು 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 ಹೌದು.
ಎಲ್ಲಿ ಆಗ್ತಾ ಇರೋದು ಸರ್ ಈ ತರ ಈಗ?
ಇದು ಕಳೆದ ವರ್ಷ ನಂಜನಗೂಡು ಸಬ್ ಡಿವಿಷನ್ ವ್ಯಾಪ್ತಿಯಲ್ಲಿ ಆಗಿತ್ತು ಅದು. ಅದಾಗಿದೆ. ಈ ವರ್ಷದಲ್ಲಿ ತಾವು ಗೊತ್ತಿರೋ ಹಾಗೆ ಜೈಪುರದಲ್ಲಾಗಿದೆ. ಸೊ ಅದನ್ನ ಪತ್ತೆ ಈಗಾಗಲೇ ಗೊತ್ತಿರೋಂಗೆ ಜೈಪುರದ ಈಗಾಗಲೇ ಒಂದು 4 ಜನ ಆರೋಪಿಗಳನ್ನ ನಾವು ಪತ್ತೆ ಮಾಡಿ ಅರೆಸ್ಟ್ ಮಾಡಿದ್ದೀರಿ. ಇನ್ನು ಉಳಿದ ಆರೋಪಿಗಳನ್ನ ಪತ್ತೆ ಮಾಡೋದು ಬಾಕಿ ಇದೆ ಅಲ್ಲಿ.
ಏನ್ ಸ್ವಲ್ಪ ಕೇಸ್ ಡೀಟೇಲ್ಸ್ ಸರ್?
ಆ ತನಿಖೆ ನಡೀತಾ ಇದೆ. ತನಿಖೆ ನಡೀತಾ ಇರೋದ್ರಿಂದ ಈ ಹಂತದಲ್ಲಿ ಅದು ಹೇಳಕ್ಕೆ ಬರೋದಿಲ್ಲ. ನಾನು ತನಿಖೆ ಪೂರ್ಣಗೊಂಡ ನಂತರ ಮಾಹಿತಿ ಕೊಡ್ತೀನಿ ತಮಗೆ ನಾನು.
ನಂಜನಗೂಡು ದರೋಡೆಗೂ ಅದಕ್ಕೂ ಸಂಬಂಧ ಇದೆಯಾ ಸರ್? ಅವರೇನೇ ಏನಾದ್ರು
ಸಂಬಂಧ ಇದೆಯಾ ಅಂತ ಸರ್?
ಅದರಲ್ಲಿ ಅದಕ್ಕೆ ಇದು ಸಂಬಂಧ ಅಲ್ಲ. ಅದು ಆರೋಪಿಗಳನ್ನೆಲ್ಲ, ಪ್ರಮುಖ ಆರೋಪಿಗಳು ಒಂದು ಇಬ್ಬರು ಸಿಕ್ಕಿದ್ರೆ, ಇನ್ನು ಉಳಿದವರು ಸಿಕ್ಕಿದ ನಂತರ ತನಿಖೆಗೆ ಒಳಪಡಿಸಂತ ಗೊತ್ತಾಗುತ್ತೆ ನಮಗೆ.
ಯಾಕಂತಂದ್ರೆ ಅಂತಾರಾಜ್ಯದ ದರೋಡೆ.
ದರೋಡೆಕೋರರು ಲೆಕ್ಕಾಚಾರ ಬರ್ತಾ ಇದೆ ಇದು. ಸೊ ಇದು ಕೂಡ ಬಾರ್ಡರ್ ಆಗಿರೋ ಕಾರಣಕ್ಕಾಗಿ ಕೇರಳದಿಂದ ಬಂದು ದರೋಡೆ ಮಾಡೋರ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು ಆರೋಪ ಕೂಡ ಇದೆ. ಅದಕ್ಕೆ
2024 ಇಸ್ವಿನಲ್ಲಿ ಯಾವುದೂ ಆಗಿಲ್ಲ. ಸೊ 2025 ಈ ವರ್ಷದಲ್ಲಿ ಇವತ್ತು ಒಂದೇ ಆಗಿರೋದು. 2024ರಲ್ಲಿ ಯಾವುದೂ ಆಗಿಲ್ಲ.
ಇನ್ನು ಮೂರು ಹಳೇದ ಸರ್.
ಹಳೇದು ಹಳೇದು. ಇದು 2023 ಜುಲೈಯಿಂದ 2025 ಜಾನ್ವರಿ ಅಂತ್ಯವರೆಗೆ ತಗೊಂಡಿರೋದಿಲ್ಲ ನಾವು.
ಈ ಮಾಲ್ಗಳನ್ನೆಲ್ಲ ಎಲ್ಲಿ ಇದು ಮಾಡಿದ್ರು ಸರ್, ಡಿಸ್ಪೋಸ್ ಮಾಡಿದ್ರು ಹೇಗೆ ಅಂತ? ಇಂಪಾರ್ಟೆಂಟ್ ಇಂಟ್ರೆಸ್ಟಿಂಗ್ ಆದ ಕೇಸ್ ಇದೆಯಾ?
ಇಲ್ಲ, ಅಟ್ ವೇರಿಯಸ್ ಪ್ಲೇಸಸ್ we have ವಶಪಡಿಸ್ಕೊಂಡಿದ್ರಿ.
ಜನರಲ್
ನಂತರ ಮನೆ ನ್ಯಾಯಾಲಯದ ಆದೇಶ ತಗೊಂಡು ವಾರಸ್ದಾರಿಗೆ ಇವತ್ತು ಹಿಂದಿರುಗಿಸ್ತಾ ಇದ್ದೀರ ಅದನ್ನ ಇವತ್ತು.
ಅಲ್ಲಲ್ಲ, ಕದ್ದವ್ರು ಏನಾದ್ರು ಇಂಟರ್ ಡಿಸ್ಟಿಕ್, ಇಂಟರ್ ಸ್ಟೇಟ್ ಅಥವಾ ಇಲ್ಲಿ ಲೋಕಲ್ ಐಟಾ? ಎಲ್ಲ ಎಲ್ಲ ಲೋಕಲ್ ಯಾರು ಹೊರಗಡೆಯಿಂದ ಇಂಟರ್ ಡಿಸ್ಟಿಕ್ ಅವ್ರು ಯಾರು?
ಲೋಕಲ್ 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 ಲೋಕಲ್. ಇಲ್ಲ ಇಲ್ಲ, ಲೋಕಲ್ ಲೋಕಲ್ ಲೋಕಲ್, ಎಲ್ಲ ಲೋಕಲ್ಸ್.
ಅಂದ್ರೆ ಮನೆಗಳ್ತನ ಪ್ರಮಾಣ ಜಾಸ್ತಿ ಆಗ್ತದೆ.
ಹ್ಞೂ
291 ಕೇಸು ಅಂದ್ರೆ ಏನು ಕಡಿಮೆ ಇಲ್ಲ ಸರ್.
ಹ್ಞೂ
ಏನು ಗಸ್ತು ವ್ಯವಸ್ಥೆ ಏನು ಸರ್
ಅಲ್ಲ, ಬೀಟಿನ ವ್ಯವಸ್ಥೆ ಆಗ್ತಾ ಇದೆ. ಇದಲ್ಲದೆ ನಾವು ಈ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಡಿಯಲ್ಲಿ ಇದೇನು CCTVಗಳಿದೆ, ಎಲ್ಲ CCTVಗಳು ನಾವು ಜಿಯೋ ಟ್ಯಾಗಿಂಗ್ ಮಾಡಿದ್ದೀರಿ. ಸೊ ಅದನ್ನು ಆಧರಿಸಿ ಸುಮಾರು ಪ್ರಕರಣಗಳು ಪತ್ತೆ ಮಾಡಿದ್ದೀವಿ ನಾವು ಅದರಲ್ಲಿ.
ಎಷ್ಟು CCTV ಇದೆ ಸರ್?
2800ಕ್ಕೂ ಹೆಚ್ಚು CCTVಗಳು ಇದೆ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಡಿಯಲ್ಲಿ. ಹೌದು.
2008. ಪ್ರೈವೇಟ್ದು ಎಷ್ಟು?
ಎಲ್ಲ ಸರ್, ಅವೆಲ್ಲ ಸೇರಿ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಂದರೆ ಈ ಅಂಗಡಿ ಮುಗ್ಗಟ್ಟುಗಳಲ್ಲಿ ಬರೋಂಥ CCTVಗಳವೆಲ್ಲ ಎಲ್ಲ ಸರ್.
ಎಲ್ಲ ಸೇರಿ ನಿಮ್ಮ ಇಲಾಖೆಯಿಂದ ಎಷ್ಟು?
106 ಇದೆ.
ಇವತ್ತು 2 crore worth ಆ ಮಾಲ್ ವಾಪಸ್ ಕೊಡ್ತಾ ಇದ್ದಾ, including cash?
Yes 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 yes, everything ಇದೆ. ಎಲ್ಲ ಕೋರ್ಟ್ ಪರ್ಮಿಷನ್ ಆಗಿ ಅದಾದ ನಂತರ ಇಷ್ಟು ನಾವು ವಾಪಸ್ ಕೊಡ್ತಾ ಇದ್ದೇವೆ ಅವ್ರಿಗೆ.
ಸರ್, ಇದು ಒಟ್ಟು 28 ಕೋಟಿ 72 ಲಕ್ಷ ಅಂದ್ರೆ ಒಟ್ಟು ಮೌಲ್ಯ ಯಾವ ತರ ಸರ್ ಅದು?
ಅಂದರೆ ದೇ ಕಂಪ್ಲೇಂಟಲ್ಲಿ ಏನು ಮೆನ್ಷನ್ ಮಾಡ್ತಾರೆ ಅದನ್ನು ನಾವು ತೊಗೊತೀವಿ ವ್ಯಾಲ್ಯೂಸ್ನ. At the time of recovery full ಆಗ್ಬೋದು, ಅದರಲ್ಲಿ ಅದು ಅರ್ಧ ಆಗ್ಬೋದು. ಸೊ ಅವ್ರು ಏನು ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಬಗ್ಗೆ ನಾವು ತೊಗೊಳೋದು ಕಂಪ್ಲೀಟ್.
ಈಗ 1279 ಪ್ರಕರಣಗಳು ಸರ್, ಯಾವಾಗ ಇನ್ನೊಂದು ಸರ್ ಇದು?
ಇದು from July 2023 to January 2025. ಅಲ್ಲಿ ಸ್ಟಾರ್ಟಿಂಗಲ್ಲೇ ಬರೆದು ಬಿಟ್ಟಿದ್ದೀರಿ ನೋಡಿ, ತಮ್ಮ ಮೇಲೆ ಇದೆ ನೋಡಿ.
ಮೇಲ್ಗಡೆ ಇದೆ ನೋಡಿ,
ಸರ್, ಈ AI ಕ್ಯಾಮರಾಗಳಲ್ಲಿ ನಂಬರ್ ವ್ಯತ್ಯಾಸದಿಂದ ಯಾರೋ ಮಾಡಿದ ತಪ್ಪಿಗೆ ಯಾರ್ಯಾರೋ ಪ್ರಕರಣ ದಾಖಲಾಗ್ತದೆ. ಇದೇನಾದ್ರು ನಿಮ್ಮ ಗಮನದಲ್ಲಿದೆ?
ಒಂದು ಉದಾಹರಣೆ ಕೊಟ್ಟರೆ ನಾನು ಸ್ಪಷ್ಟೀಕರಣ ಕೊಡ್ಬೋದು.
ಎಂ ಅಂತ ಇರೋ ನಂಬರ್ ಒಂದು ನಂಬರ್ ಹೆಚ್ಚಿರತ್ತೆ, ಎಂ ಎಂ ತರ
ಹಾಂ ಹಾಂ,
ATMS
M, ಹಾಂ ಹಾಂ ಹಾಂ,
ಅದರಿಂದ ಅವರಿಗೆ ಬೀಳ್ತಾ ಇದೆ ಒಂದು
ಎಮ್ ಅಂತಿರೋ ಅಕ್ಷರಕ್ಕೆ ಎಚ್ ಅಂತ ಬರ್ತಾ ಇದೆಯಾ?
ಹೆಚ್ಚು.
ಇಲ್ಲ, ಆ ಥರ ಏನೋ ಆ ಥರ ಸಮಸ್ಯೆ ಇದ್ರೆ
6 ಇರೋದು 9 ಬರ್ತಾ ಇದೆ, 9 ಬರ್ತಾ ಇದೆ,
6 9
ಇಲ್ಲ,
9
ಎರಡು
ಟ್ರಾಫಿಕ್ ವೈಲೇಷನ್ಸ್ ಎಲ್ಲ ಹೇಳ್ತಿರೋದು.
ಬರ್ತಾ ಇದೆ.
AI ಕ್ಯಾಮ್ರಾಗಳು 6 ಮತ್ತೆ 9 ಎರಡು ಡಿಫ್ರೆನ್ಸ್ ಇದಾಗ್ತದೆ.
ಅಲ್ಲಲ್ಲ, in case this ITMS ಕ್ಯಾಮ್ರಾಗಳ ಮುಖಾಂತರ ಅವ್ರಿಗೇನಾದರೂ ದ್ವಂದ್ವಗಳಿತ್ತು ಅಂದರೆ ಅವ್ರು ಬಂದು ನಮ್ಮ ಹತ್ರ ಮಾತಾಡ್ಬೋದು. ನಾವು ಕ್ಯಾಮ್ರಲ್ಲಿ ನಮ್ಗೇನು ಸೆಂಟರ್ ಇದೆ ಅಲ್ಲಿ ನೋಡಿ ವೆರಿಫೈ ಮಾಡಿ we will clarify it.
But ಅದು ಪದೇ ಪದೇ ಆಗುವಾಗ ಅದ್ರ ಬಗ್ಗೆ ಕ್ರಮ ತಗೋಬಹುದು.
ಪದೇ ಪದೇ ನೀವು ಒಬ್ಬರೇ ನನಗೆ ಫಸ್ಟ್ ಟೈಮ್ ಹೇಳ್ತಿರೋದು.
ಯಾಕಂತ ಹೇಳಿದ್ರೆ ATM ನಾನು ಈ ನಂಬರ್ ಇಲ್ಲದೆ ಇದು ಸಿಟಿಯಲ್ಲಿ ಆಗಿತ್ತು.
ಸಿಟಿಯಲ್ಲಿ ಆಗಿರೋದಾ? ಓಕೆ.
ಸಿಟಿಯಲ್ಲಿ ಆಗಿತ್ತು, ಅದನ್ನ ಕ್ಲಿಯರ್ ಮಾಡಿಸಿದ್ರು. ಸೊ ಈಗ ಡಿಸ್ಟಿಕ್ ಅಲ್ಲಿ ಸ್ಟಾರ್ಟ್ ಮಾಡಿದ ಬಟ್ ಅದು ಯಾರಿಗೆ ಪ್ರಕರಣ ಅಲ್ಲದೆ
ಅಲ್ಲ, ಅಂಥವ್ರು ಏನು ಸಮಸ್ಯೆ ಇದೆ ಅದು can contact me, ನಾನು ಅದನ್ನ ಬಗೆಹರಿಸ್ತೀನಿ.